ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Missus Arnav Suryavanshi episode twenty. Sir, ನಿಮ್ಮ ಮಗಳು ಅದಮ್ಯ ಸಾಮ್ರಾಟ್ ಹೋಟೆಲ್ನಲ್ಲಿ ಯಾವುದೋ ಹುಡುಗನ ಜೊತೆಗೆ ಉಳಿದುಕೊಂಡಿದ್ದಾರೆ. ಬಹುಶಃ ಆ ಹುಡುಗ ಥಾಮಸ್ ಅನ್ಸುತ್ತೆ. ನಾನು ಇವಾಗಷ್ಟೇ ರೂಮ್ ಬುಕ್ ಆದ ವರದಿ ನೋಡಿದೆ. ಅತ್ತ ಕರೆಯಲಿದ್ದ ಆ ಹೋಟೆಲ್ನ ಕೆಲಸಗಾರ ಸಾಮ್ರಾಟ್ಗೆ ಪರಿಚಯವಿರುವವ. ಹೇಳಿದ್ದರೆ ಕುಳಿತಿದ್ದ ಸಾಮ್ರಾಟ್ ಅದುರಿ ಹೋಗಿದ್ದ. ನಾನು ಮೈಸೂರಿನಲ್ಲೇ ಇದ್ದೀನಿ, ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ ಅವಳ ಮೇಲೆ ಒಂದು ಗಮನವಿರಲಿ ಪ್ರಶಾಂತ್ ಎಂದ ಸಾಮ್ರಾಟ್ ಅಲ್ಲಿಂದ ಆಗಲೇ ಹೊರಟಿದ್ದ. ಥಾಮಸ್ ಸಾಮ್ರಾಟ್ನ ವೈರಿಯೂ ಹೌದು. ಅದಮ್ಯಾಳನ್ನ ಮದುವೆಯಾಗಬೇಕೆಂಬ ಮಹೋತ್ತರ ಆಶಾಗೋಪುರ ಕಟ್ಟಿಕೊಂಡವನು ಮತ್ತೆ ಅವಳಿಂದ ಅವಮಾನ ಅನುಭವಿಸಿದವನೂ ಹೌದು. ಅದಕ್ಕೆ ಸಾಮ್ರಾಟ್ಗೆ ಅವ ವೈರಿಯಾದದ್ದು. ಒಂದೆರಡು ಬಾರಿ ವಾರ್ನಿಂಗ್ ನೀಡಿದ್ದನಾದರೂ ಥಾಮಸ್ ಒಳ್ಳೆಯವನಂತೆ ನಾಟಕವಾಡಿ ಮತ್ತೆ ತನ್ನ ಬುದ್ಧಿ ತೋರಿಸಿ ಅವನಿಂದ ಸರಿಯಾದ ಮರ್ಯಾದೆ ಮಾಡಿಸಿಕೊಂಡಿದ್ದ. ಆದರೂ ಅವನಿಗೆ ಅದಮ್ಯ ಮೇಲಿನ ಮೋಹ ಕಡಿಮೆಯಾಗಿರಲಿಲ್ಲವೆನ್ನುವ ಅರಿವಿತ್ತು ಸಾಮ್ರಾಟ್ಗೆ. ಅವರಪ್ಪನೂ ಸಹ ಸಾಮ್ರಾಟ್ ವಿರೋಧಿ. ಎಷ್ಟೋ ಬಾರಿ ಪ್ರಾಣಗಳೇ ಅಪಾಯಕ್ಕೆ ಸಿಲುಕುವ ಹಂತ ತಲುಪಿದೆ ಇಬ್ಬರಿಗೂ. ಇವನೂ ಹಾಗೆ. ಸಾಮ್ರಾಟ್ ಹೋಟೆಲ್ ತಲುಪುವಷ್ಟರಲ್ಲಿ ಆಗಲೇ ಅರ್ಧ ಗಂಟೆಯ ಮೇಲಾಗಿತ್ತು. ತನಗೆ ಬಂದ ನಂಬರ್ಗೆ ಕರೆ ಮಾಡಿದರೂ ಸಹ ರಿಸೀವ್ ಮಾಡದೇ ಇದ್ದಾಗ ಭಯಗೊಂಡ ಸಾಮ್ರಾಟ್ ಮಗಳ ಬಗ್ಗೆ ಇಲ್ಲದ ಅನುಮಾನ ಪಡುವುದಕ್ಕೂ ಸಾಧ್ಯವಿಲ್ಲ. ಆದರೆ ಅಲ್ಲಿ ಥಾಮಸ್ ಹೆಸರು ಕೇಳಿ ಹೆದರದೆ ವಿಧಿಯೂ ಇಲ್ಲ. ಸೀದಾ ಹೋದವನೇ ರಿಸೆಪ್ಷನಿಸ್ಟ್ ಬಳಿ ಹೋಗಿ ಕೇಳಿದ್ದ. ಅದಮ್ಯ ಸಾಮ್ರಾಟ್ ಮತ್ತು ಥಾಮಸ್ ಎಂದೇ ಅದರಲ್ಲಿ ನಮೂದಿಸಿತ್ತು. ಅವರೆಂಥ ಕೆಟ್ಟ ಜನರೆಂದು ಅರಿವಿದೆ ಸಾಮ್ರಾಟ್ನಿಗೆ. ಲಿಫ್ಟ್ ಬಟನ್ ಒತ್ತಲೇ ಅವನಿಗೆ ಕೈಗಳು ನಡುಗಿದ್ದವು. ಇಲ್ಲದ ಯೋಚನೆಗಳನ್ನು ಬದಿಗೆ ಸರಿಸಿ ಹೃದಯವನ್ನು ಗಟ್ಟಿಯಾಗಿಟ್ಟುಕೊಂಡು ಬಡಿದುಕೊಳ್ಳುವ ಹೃದಯವನ್ನು ತಹಬದಿಗೆ ತಂದುಕೊಂಡು ಫ್ಲೋರ್ ತಲುಪಿದ. ತಕ್ಷಣ ಲಿಫ್ಟ್ನಿಂದ ಆಚೆ ಹೆಜ್ಜೆ ಹಾಕಿದ. ನಾಕಾದ ಡೋರ್ ತೆರೆದದ್ದು ಬರೀ ಮೈ ಮೇಲೆ ಟವೆಲ್ ಹೊದ್ದುಕೊಂಡಿದ್ದ ಯುವಕ. ತಮ್ಮ ಆತಂಕ ಹತ್ತಿಕ್ಕಲಾರದೆ ಭಯದಲ್ಲೇ ಒಳಗೆ ಕಣ್ಣಾಯಿಸಿದ ಸಾಮ್ರಾಟ್ನ ಹೃದಯ ಹೊಡೆದು ಹೋಗಿತ್ತು. ಬರೀ ಮೈನಲ್ಲಿ ಯುವಕ ತನ್ನೆದುರು ನಿಂತಿದ್ದರೆ ಹಾಸಿಗೆಯಲ್ಲಿ ತಾನು ಜನ್ಮವಿತ್ತ ಮಗಳು ನಶೆಯಲ್ಲಿ ಓಲಾಡುವುದು ಕಂಡು ಹೃದಯ ಬಿರಿದು ಬಾಯಿಗೆ ಬಂದಿತ್ತು. ಅದ್ವಿಕಂದ ಎಂದವರ ಧ್ವನಿ ಆರ್ದ್ರವಾಗಿತ್ತು. ಮೊದಲನೇ ಬಾರಿ ಸಾಮ್ರಾಟ್ನ ಮೊಗ ಕಂಡ ಆರ್ನವ್ಗೆ ಇಷ್ಟೊತ್ತು ಇದ್ದ ದುಗುಡ ದುಪ್ಪಟ್ಟಾಗಿತ್ತು. ಪ್ಯಾಂಟ್ ಕಿಸೆಯೊಳಗೆ ಕೈ ಹಾಕಿ ತನ್ನ ಫೋನ್ ಕೈಗೆತ್ತಿಕೊಂಡವ ಯಾರಿಗೋ ಕರೆ ಮಾಡಲು ನಂಬರ್ ಒತ್ತುತ್ತಾ, ಒಳಗೆ ಬನ್ನಿ ಸರ್ ಎಂದ ಆರ್ನವ್. ಒಳ ಬಂದವರೇ ಏನೇನೋ ತೊದಲು ತೊದಲಾಗಿ ಮಾತನಾಡುವ ಮಗಳನ್ನ ಮಡಿ ಮಡಿಲಿಗಾಕಿಕೊಂಡರು ಸಾಮ್ರಾಟ್. ಅವಳ ಮಾತು ತೊದಲಾದರೂ ಮಗಳಿಗೆ ಬೇರೆ ಏನೂ ಸಂಭವಿಸಿಲ್ಲ ಎನ್ನುವ ಖಾತ್ರಿಯಾಯಿತು ಅಲ್ಲಿ ಆರ್ನವ್ನ ಕಂಡು. ಯಾರೊಂದಿಗೋ ಮಾತನಾಡಿ ಬಂದವ ನೆನೆದಿದ್ದ ತನ್ನ ಅಂಗಿಯನ್ನ ತೊಟ್ಟು, ಸರ್ ಸ್ವಲ್ಪ ತಣ್ಣೀರು ಸುರಿಯೋಣ, ಅವಳೇ ಸರಿ ಹೋಗ್ತಾಳೆ ಎಂದಾಗ ತಲೆಯಾಡಿಸಿದರು ಸಾಮ್ರಾಟ್. ಯಾವಾಗಲೂ ದುಡುಕುವ ಸಾಮ್ರಾಟ್ ಈ ಬಾರಿ ಮಗಳ ವಿಷಯದಲ್ಲಿ ತಾಳ್ಮೆ ವಹಿಸಿದ್ದು ಜಗತ್ತಿನ ಅದ್ಭುತಗಳಲ್ಲೊಂದು. ಹಾಗೆಯೇ ನೀರು ಸುರಿದು ನಿಧಾನವಾಗಿ ಮಗಳ ಕೆನ್ನೆ ತಟ್ಟಿದಾಗ ಐದು ನಿಮಿಷದ ಮೇಲೆ ಮೊದಲಿನ ಜ್ಞಾನಕ್ಕೆ ಮರಳಿದಳು ಅದಮ್ಯ. ತಾನಿದ್ದ ಪರಿಸ್ಥಿತಿ ಅರಿವಾಗಿ ಗೊಂದಲಕ್ಕೆ ಬಿದ್ಲು.
ಪಪ್ಪ, ನೀನೇನಿಲ್ಲಿ ಎಂದವಳ ಗಮನ ಅನಾಯಾಸವಾಗಿ ಆರ್ನವ್ನತ್ತ ಹೋಗಿತ್ತು. ಅದನ್ನು ನೀವಿಬ್ರು ಹೇಳಿ, ಏನು ನಡೀತಿದೆ ಇಲ್ಲಿ? ಧ್ವನಿ ಏರಿಸಿಯೇ ಕೇಳಿದ್ದರು ಸಾಮ್ರಾಟ್. ಹೇ, ನೀನೇನಿಲ್ಲಿ, ನೀನೇನು ಮಾಡ್ತಿದ್ದೀಯಾ? ಪಪ್ಪ, ಇವನ್ ಜೊತೆಗೆ ನೀವೇನು ಮಾಡ್ತಿದ್ದೀರಾ? ದಡಬಡಾಯಿಸಿ ಆರ್ನವ್ ಮತ್ತೆ ಆರ್ನವ್ನ ಅಪ್ಪನನ್ನು ಕೇಳಿದ್ದಳು. ಚಳಿಗೆ ನಡುಗುತ್ತಿದ್ದವಳು ಅಪ್ಪನ ಕೈ ಗಟ್ಟಿಯಾಗಿ ಹಿಡಿದಳು. ಅದನ್ನು ನೀನು ಹೇಳಬೇಕು, ನೀನು ಇವನ್ ಜೊತೆಗೆ ಇಲ್ಲೇನು ಮಾಡ್ತಿದ್ದೀಯಾ? ಸಾಮ್ರಾಟ್ ಮೊದಲನೇ ಬಾರಿ ಮಗಳ ಜೊತೆಗೆ ರೋಷದಲ್ಲಿ ಕೇಳಿದ ಪ್ರಶ್ನೆಯದು. ಪಪ್ಪ, ನನ್ನ ಜೊತೆಗೆ ಇವನು ಈ ರೂಮ್ನಲ್ಲಿ ಹೇಗೆ ಬರೋಕ್ಕೆ ಸಾಧ್ಯ? ಆದರೆ ಏನು ಗೊತ್ತಾ ಪಪ್ಪ, ನಾನಿಲ್ಲಿಗೆ ಬಂದಾಗ ಎಂದವಳು ನಡೆದ ಘಟನೆ ವಿವರಿಸಿದ್ಲು. ನಾನಿಲ್ಲಿಂದ ಪಕ್ಕದ ರೂಮಿಗೆ ಹೋಗುವಾಗ ಇವರ ಧ್ವನಿ ಕೇಳಿ ಇಲ್ಲಿಗೆ ಬಂದೆ. ಆಗ ಆತ ಇವರ ಜೊತೆಗೆ ತಪ್ಪಾಗಿ ನಡೆದುಕೊಳ್ಳುತ್ತಿದ್ದ. ಅದಕ್ಕೆ ಆರ್ನವ್ ನಡೆದ ಘಟನೆ ಹೇಳುವಾಗ ಒಂದಷ್ಟು ಜನ ಆಗಲೇ ಮುತ್ತಿಗೆ ಹಾಕಿದ್ದರು ಅಲ್ಲಿ. ಜೊತೆಗೆ ಟಿವಿಯಲ್ಲಿ ಆಗಲೇ ಆರ್ನವ್ ಆ ರೂಮಿಗೆ ಬಂದದ್ದು, ತದನಂತರ ಬರಿಮೈನಲ್ಲಿ ಅವ ಬಾಗಿಲು ತೆರೆದದ್ದು, ಸಾಮ್ರಾಟ್ ಆತಂಕದಲ್ಲಿ ಒಳಹೋದದ್ದು, ಇಂಥದೇ ವಿಡಿಯೋ ಜೊತೆಗೆ ಮಿನಿಸ್ಟರ್ ಮಗ ಬಿಸ್ನೆಸ್ ಮ್ಯಾನ್ ಮಗಳ ಜೊತೆ ರೂಮಿನಲ್ಲಿ ಸಿಕ್ಕಿಬಿದ್ದಿರುವ ವಿಡಿಯೋ ಎಂದು ಆರ್ನವ್ ಬಗ್ಗೆ ಜೊತೆಗೆ ಅಲ್ಲಿದ್ದ ಅದಮ್ಯಾಳ ಚಾರಿತ್ರ್ಯದ ಬಗ್ಗೆ ಇಲ್ಲಸಲ್ಲದ ಗುಲ್ಲೆಬ್ಬಿತ್ತು ಆಗಲೇ. ಇದಕ್ಕೆ ಕಾರಣ ಕೈ ಕಾಣದ ಕೈಗಳೇ ಕಾರಣವಾಗಿದ್ದವು. ಅದು ಸಾಮ್ರಾಟ್ ವಿರೋಧಿಗಳು ಅಥವಾ ಆರ್ನವ್ ವಿರೋಧಿಗಳು. ಆರ್ನ ರಿಂಗಾದ ಫೋನು ಕಿವಿಗಿಟ್ಟಾಗ ಅತ್ತಲಿದ್ದ ಆರಿತ್ರ ಟಿವಿಯಲ್ಲಿ ವಿಷಯ ತಪ್ಪಾಗಿ ಪ್ರಸಾರವಾಗುವ ಬಗ್ಗೆ ಹೇಳಿದ್ದಳು. ಅಲ್ಲಿ ಸಾಮ್ರಾಟ್ಗೂ ತನ್ನ ಗೆಳೆಯರ ಕರೆಯಿಂದ ಹೊರಗಿನ ವಿಷಯ ತಿಳಿಯಿತು. ನೀವು ಆರ್ನವ್ ಸೂರ್ಯವಂಶಿ ತಾನೆ? ಸಚಿವ ಅಗ್ನಿ ಸೂರ್ಯವಂಶಿಯವರ ಮಗ. ನೀವೇನು ಹೀಗೆ ಹುಡುಗಿಯರ ಜೊತೆಗೆ ಸುತ್ತುವುದು ಇತ್ತೀಚೆಗೆ ಹೆಚ್ಚಾಗಿದೆಯಂತೆ? ಅಲ್ಲದೆ ಈ ಹುಡುಗಿಯ ಜೊತೆಗೆ ಮಿಸ್ಬಿಹೇವ್ ಮಾಡ್ತಿದ್ದೀರಂತೆ. ಹೆಣ್ಣು ಮಕ್ಕಳು ಸಚಿವರ ಮಕ್ಕಳಿಗೆ ಭೋಗದ ವಸ್ತುವೇನು? ತೂರಿ ಬರುವ ಪ್ರಶ್ನೆಗೆ ಆರ್ನವ್ ಉತ್ತರಿಸಲು ಮುಂದಾದರೆ ಅವನ ಮೊಬೈಲ್ ಮತ್ತೆ ರಿಂಗಣಿಸಿತು. ಈ ಬಾರಿ ಪರದೆಯ ಮೇಲೆ ಹೆತ್ತವಳ ಹೆಸರು ನೋಡಿ ನಿಂತಲ್ಲೇ ತಪ್ಪು ಮಾಡದೇ ಇದ್ದರೂ ನಡುಗಿದ್ದ. ಅವ ಕರೆಯತ್ತ ದೃಷ್ಟಿ ನೆಟ್ಟಿದ್ದ. ಆದರೆ ಅವನ ಹೆದರಿಕೆ ಬಹುಶಃ ಎದುರಿನವರಿಗೆ ಬೇರೆಯ ಉತ್ತರವೇ ಕೊಟ್ಟಿತ್ತು. ಹೋ, ಹಾಗಾದರೆ ಈ ಹುಡುಗಿನ ನಿಜವಾಗ್ಲೂ ನೀವು ಕೆಟ್ಟದಾಗಿ ಬಳಸಿಕೊಂಡ್ರಾ? ಹಾಗಾದರೆ ಈ ಹುಡುಗಿ ಭವಿಷ್ಯವೇನು? ಅವನನ್ನು ಪ್ರಶ್ನಿಸುತ್ತಿದ್ದವರು ಇವಾಗ ಸಾಮ್ರಾಟ್ ಕಡೆ ತಿರುಗಿದ್ರು. ಸಿ ಬಿ ಐ ಆಫೀಸರ್ ಆದರೂ ವಿಜಯ್ ಸಾಮ್ರಾಟ್ ನೀವು ನಿಮ್ಮ ಮಗಳನ್ನು ಕಾಪಾಡುವಲ್ಲಿ ಸೋತ್ರಿ. ಆಫೀಸರ್ ಹೋಗಲಿ, ಒಬ್ಬ ತಂದೆಯಾಗಿಯೂ ನೀವು ಮಗಳನ್ನು ಕಾಪಾಡುವಲ್ಲಿ ಎಡವಿದಿರಿ. ಇವಾಗ ನಿಮ್ಮ ಮುಂದಿನ ನಡೆಯೇನು? ಕೇಳಿ ಬರುವ ಚೂಪು ಬಾಣದ ಪ್ರಶ್ನೆಗೆ ಜಗ್ಗಲ್ ಜಗ್ಗಲಿಲ್ಲ ಕುಗ್ಗಲಿಲ್ಲ ಅವರ ಮುಂದೆ ಸಾಮ್ರಾಟ್. ಮಾಡದ ತಪ್ಪಿಗೆ ತಲೆ ತಗ್ಗಿಸದಿದ್ದರೂ ಏನು ನಡೀತಿದೆ ಇಲ್ಲಿ ಎನ್ನುವ ಅರ್ಥವಿಲ್ಲದ ಗೊಂದಲದಲ್ಲಿ ಸಿಡಿಯುವ ತಲೆ ಹಿಡಿದು ಕುಳಿತಿದ್ದಳು ಅದಮ್ಯ. ನನ್ನ ಮಗಳ ಭವಿಷ್ಯದ ಬಗ್ಗೆ ನೀವು ಯೋಚಿಸಿದ್ದಕ್ಕೆ ತುಂಬ thanks. ಹಾಗೆ ನಾನು ಯಾವ ಆಫೀಸರ್ ಸಹ ಅಲ್ಲ. ರಾಜೀನಾಮೆ ನೀಡಿ ದಶಕಗಳೇ ಕಳೆದಿವೆ. ಮಾತನಾಡುವ ಮೊದಲು ಎಚ್ಚರಿಕೆ ಇರಲಿ. ಹಾಗೆ ಇವನು ನನ್ನ ಭಾವಿ ಅಳಿಯ, ನನ್ನ ಮಗಳ ಗಂಡನಾಗುವವನು. ಮುಂದಿನ ತಿಂಗಳು ಇವರ ಮದುವೆ ಇದೆ. ಆದರೆ ಈ ವಿಷಯ ನಾವ್ಯಾರೂ ಎಲ್ಲಿಯೂ ಹಂಚಿಕೊಂಡಿರಲಿಲ್ಲ.
ನನ್ನ ಮಗಳು ಗೆಳೆಯರ ಜೊತೆಗೆ ಆಚೆ ಸುತ್ತಾಡಲು ಹೋಗಿದ್ರು. ಇವನಿಗೂ ಇಲ್ಲಿಯೇ ಯಾವುದೋ ಕೆಲಸವಿದ್ದ ಕಾರಣ ಬಂದಿದ್ದ. ಹಾಗಾಗಿ ನನಗೂ ಇಲ್ಲಿಯೇ ಕೆಲಸವಿತ್ತು. ಸೊ ಇಲ್ಲಿಯೇ ಮೂವರು ಸೇರಿದ್ವಿ. ನೀವು ಅಂದುಕೊಂಡ ಹಾಗೆ ಏನೂ ಇಲ್ಲ. ಇದರಿಂದ ನಿಮಗೇನು ತೊಂದರೆಯಾಯಿತು? ನೀವ್ಯಾಕೆ ಇಲ್ಲಿ ಸೇರಿದ್ರಿ? ನಂಗಂತೂ ಗೊತ್ತಿಲ್ಲ. ನೀವು ಬೇಕೆಂದೇ ಇಲ್ಲದ ವಿಷಯ ಪ್ರಸಾರ ಮಾಡಿ ನಮ್ಮ ಮಾನಹಾನಿ ಮಾಡುವ ವಿಷಯ ಬಿತ್ತರಿಸುತ್ತಿರುವ ಕಾರಣ ನಿಮ್ಮ ಸುದ್ದಿವಾಹಿನಿಯ ವಿರುದ್ಧ ಮಾನನಷ್ಟ ಮೊಕದ್ದಮೆ ಕೇಸು ದಾಖಲು ಮಾಡ್ತೀನಿ. ಸಾಮ್ರಾಟ್ ಎಲ್ಲರಿಗೂ ಗಟ್ಟಿಯಾಗಿ ಅಬ್ಬರಿಸಿ ಹೇಳಿದ್ದ. ನಮ್ಮ ಮೇಲೆ ಕೋಪಗೊಳ್ಳುವ ಅವಶ್ಯಕತೆ ಇಲ್ಲ ಮಿಸ್ಟರ್ ಸಾಮ್ರಾಟ್. ನಮಗೆ ಈ ಬಗ್ಗೆ ತಿಳಿದಿರಲಿಲ್ಲ, ಹಾಗಾಗಿ ನಾವು ಮುಂದುವರೆಯಬೇಕಾಯಿತು. We are sorry, reporter ಒಬ್ಬರು ಕ್ಷಮೆಯಾಚಿಸಿದರು. ಕ್ಷಮೆ ಕೇಳಿದ ತಕ್ಷಣ ಇವಾಗ ನೀವು ಹೊರಿಸಿರುವ ಆಪಾದನೆ ನನ್ನ ಮಗಳ ಮೇಲಿಂದ ತೊಳೆದು ಹೋಗುತ್ತಾ? Just get out. ನಿಮ್ಮನ್ನು ನಾನು ಅಲ್ಲೇ ಕೋರ್ಟ್ನಲ್ಲೇ ನೋಡ್ಕೋತೀನಿ ಎಂದವ ಅವರೆಲ್ಲರ ಮಾತಿಗೆ ಮತ್ತೆ ಕಿವಿಗೊಡಲಿಲ್ಲ. ಪಪ್ಪ, ಏನಿದು? ನೀವು ಏನು ಮಾತಾಡಿದ್ರಿ ಅನ್ನೋ ಜ್ಞಾನವಿದೆಯೇ? ತಲೆ ಗಟ್ಟಿಯಾಗಿ ಹಿಡಿದೇ ಕೇಳಿದ್ಲು ಅವರೆಲ್ಲ ಹೋದ ನಂತರ. ಶಟಪ್ ಅದ್ವಿ, ನಿಂಗೆ ಜ್ಞಾನ ಇದ್ದಿದ್ರೆ ಇಂದು ನಾವೆಲ್ಲ ಈ ಸ್ಥಿತಿಗೆ ಬ ಇರ್ತಾ ಇರಲಿಲ್ಲ. ಮಗಳ ಮೇಲೆ ಜೋರು ಮಾಡಿದ ಸಾಮ್ರಾಟ್ ಆರ್ನವ್ ಕಡೆ ತಿರುಗಿದ. ಆರ್ನವ್, ನೀನು ಮಿನಿಸ್ಟರ್ ಮಗ ಅನ್ನೋ ಕಾರಣಕ್ಕೆ ನಾನು ಈ ಮಾತು ಹೇಳ್ತಿಲ್ಲ. ನಿನ್ನಲ್ಲಿ ಒಬ್ಬ ಉತ್ತಮ ಪುರುಷ ಇರುವನೆಂಬ ನಂಬಿಕೆಯಲ್ಲಿ ಹೇಳ್ತಿದ್ದೀನಿ. ದಯವಿಟ್ಟು ನನ್ನ ಮಗಳನ್ನು ಮದುವೆ ಆಗ್ತೀಯಾ? ಅವಳಿಗೆ ಅಹಂಕಾರವಿದೆ, ನಾನು ಇಲ್ಲ ಅನ್ನೋಲ್ಲ. ಆದರೆ ನನ್ನ ಮಗಳು ಮುಂಗೋಪ ತ್ಯಜಿಸಿದರೆ ಮಗು ಮನಸ್ಸಿದೆ. ಅವಳು ಎಲ್ಲರಂತಲ್ಲಾದರೂ ಅವಳು ಹೇಳುತ್ತಿದ್ದ ಸಾಮ್ರಾಟ್ ಮಾತನ್ನ ತನ್ನ ಅಂಗೈ ಅಡ್ಡ ಹಿಡಿದು ತಡೆದಿದ್ದ ಆರ್ನವ್. ಸಾಕು ಸರ್, ನಿಮ್ಮಗಳ ಅವಶ್ಯಕತೆಗೆ ನಾನು ಕುರಿಯಾಗಲಾರೆ ಎಂದ ಆರ್ನವ್ನ ಕಂಗಳು ಕೆಂಪಡರಿ ಕೊಳಗಳಾಗಿದ್ದವು. ಹಾಗೆಯೇ ತನ್ನಮ್ಮನ ಕರೆ ಹಿಂದೆ ಹಿಂದೆಯೇ ಬರುತ್ತಿದ್ದರಿಂದ ಕರೆ ಸ್ವೀಕರಿಸಿದ್ದ. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಈ ಕತೆ ಬಗ್ಗೆ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದರೆ ಮತ್ತಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಪ್ಪದೆ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.